ರಿಸೀವ್ ಮಾಡ್ಕೊಂಡು ಅವ್ರಿಗೆ ಏನು ಟ್ರೀಟ್ಮೆಂಟ್ ಕೊಡ್ಬೇಕು ಕೊಡೋದು ಕಲೀರಿ. ಅಂದ್ರೆ ಏನಕ್ಕೆ ಎಮರ್ಜೆನ್ಸಿ ವಾರ್ಡ್ ಬೇಕಾ?
ನೋಡಿ, ಊರ್ಗ ಜನನ ಇದು ಮಾಡಲ್ಲ, ಅದು ಬೇಡ ಸರ್. ಈಗ ಪೇಷಂಟ್ ಬಂದು ಒಳಗಡೆ ಹಾಕಿ ಡ್ಯೂಟಿ ಡಾಕ್ಟರ್ ಅವ್ರಿಗೆ ನೀವು ಫೋನ್ ಮಾಡಬೇಕು, ನೀವು ಹೋಗ್ಬೇಕು, ಅವ್ರ ಹತ್ರ ಮಾತಾಡ್ಬೇಕು. ನೀವು ಹೋಗಿ ಏನು ಹೇಳ್ತಾರೆ? ಈ ಸ್ಲಿಪ್ ತಗೊಂಡು ಹೆಸರು ನಾನು ರೆಫರ್ ಮಾಡ್ತಕ್ಕಂಥ ಸ್ಲಿಪ್ ಕೊಟ್ರೆ ಇವ್ರು ಹೇಳ್ತಕ್ಕಂಥ ಉತ್ತರ ಇದು. ಯಾಕಂದ್ರೆ ನಾನೇ ಬಂದು ಕೇಳಿದೆ, ನೀವು ಇಲ್ಲಿ ಇಂಜೆಕ್ಷನ್ ಮಾಡ್ತಾ ಅಲ್ಲ ಮೇಡಮ್, ನಾನು ಹೇಳೋ ಕೇಳಿ ನಾನು ಬಂದು ನಿಮ್ಮನ್ನ ಕೇಳಿದಾಗ ಅಲ್ಲ ಅಲ್ಲ, ಇರೋ ಒಂದು ನಿಮಿಷ.
ಸ್ಟಾಫ್ ಅಣ್ಣ, ಸ್ಟಾಫ್ ಬಿಡಿ, ಡಾಕ್ಟರ್ ಏನ್ ಮಾಡ್ತಾ ಇದಾರೆ ಕೇಳೋಣ. ಡ್ಯೂಟಿ ಡಾಕ್ಟರ್ ಯಾರು? ಇಲ್ಲ, ನಾನು ನಿಮ್ಮ ಬಗ್ಗೆ ಮಾತಾಡ್ಬೋದು ಮೇಡಮ್. ಈಗ ಲಂಚ್ ಅವರ್ಗೆ ನಾವು ನಿಮ್ಗೆ ಸಮಸ್ಯೆ ಮಾಡಲ್ಲ. ಎಮರ್ಜೆನ್ಸಿ ಬಂದಾಗ ನೀವು ರಿಸೀವ್ ಮಾಡ್ಕೊಳ್ಳಿ.
ಅಲ್ಲಮ್ಮ, ನಿಮಗೆ ನಾವು ಕೇಳೋದು ಏನ್ ಹೇಳಿದ್ರಿ? ನೀವೇನ್ ಹೇಳಿದ್ರಿ?
ಇರೋಣ ಇರೋಣ, ಅವ್ರ
ನೀವೇನ್ ಹೇಳಿದ್ರಿ? ಅಣ್ಣ,
ಇರಪ್ಪ, ಇರೋ ಇರೋ. ತೊಂದರೆ ಮಾಡಲ್ಲ. ನಾವು ಕೇಳೋದು ಎಮರ್ಜೆನ್ಸಿ ಇದ್ದಾಗ ಅಟ್ಲೀಸ್ಟ್ ಆ ಪೇಷಂಟ್ ರಿಸೀವ್ ಮಾಡ್ಕೊಳ್ಳಿ.
ಅರ್ಥ ಮಾಡ್ಕೊಳ್ಳಿ.
ನಮ್ಮನೆ ಒಂದು ಫ್ರೆಂಡ್ ಒಬ್ರದ್ದು ಸಿಸ್ಟರ್ ಕೇಳ್ದಕ್ಕ, ನೀ ಡಾಕ್ಟರ್ ಕೇಳ್ಕೊಂಡ ಡಾಕ್ಟರ್ ಕೇಳ್ದಕ್ಕ ಡಾಕ್ಟರ್ ಪಕ್ಕ ಡಾಕ್ಟರ್ ನಾನು ನೋಡೋಕ್ಕಾಗಲ್ಲ, ಬೇರೆ ಡಾಕ್ಟರ್ ನೋಡ್ಬೇಕು ಅಂಡ.
ಏನಂದರೆ ನನಗೆ ಒಬ್ಬರು ಬೇರೆ ಕೇಸ್ ಇದೆ. ನಾನು ಟೂ ಓ ಕ್ಲಾಕ್ವರೆಗೂ ಇಲ್ಲೇ ಇದ್ದೀನಿ. ಟೂ ಓ ಕ್ಲಾಕ್ಗೆ ಊಟ ಮಾಡೋಕ್ಕೆ ಹೋಗಿದ್ದು ನಾನು. ನನಗೆ ಫೋನ್ ಬಂದು ಟೂ ಫಾರ್ಟಿ ಫೈವ್ಗೆ ಟೂ ಫಿಫ್ಟಿಗೆ ಫೋನ್ ಬಂತು, ಈ ಥರ ಪೇಷಂಟ್ ಇದೆ ಮ್ಯಾಮ್, ಅವ್ರು ಅಲ್ಲಿ ಅಲ್ಲಿ ಬೇರೆ ಬೇರೆ ಡಾಕ್ಟರ್ ಹತ್ರ ಹೋಗ್ತಾ ಇದ್ದರು, ಯಾರು ಅಡ್ಮಿಟ್ ಮಾಡ್ತಾ ಇಲ್ಲ, ನೀವು ಬನ್ನಿ ಅಂತ ನನಗೆ ಫೋನ್ ಬಂದು ಟೂ ಫಿಫ್ಟಿಗೆ ಸರ್.
ಒನ್ ಒರೇ ನಿಮಿಷ, ಒರೇ ನಿಮಿಷ
ನಾನು ಆವಾಗ ನಾನು I came I came hurry hurry ಬರ್ರಿ, I came here only.
Madam, ಕನ್ನಡದಲ್ಲಿ ಮಾತಾಡಿ.
I was asking.
ಸೈಡ್ ಬನ್ನಿ ಸರ್.
ನಾನು ಅವ್ರಿಗೆ ಕೇಳಿ ಸರ್, ಇವತ್ತು ನಾನೇ ಡ್ಯೂಟಿ ಡಾಕ್ಟರ್, ನಾನೇ ನೋಡಬೇಕು.
ಬೇರೆ ಡಾಕ್ಟರ್ಸ್ ಇಲ್ವಾ ಮೇಡಮ್? ಅಲ್ಲ, ಡ್ಯೂಟಿ ಡಾಕ್ಟರ್ ಬೇರೆ ಡಾಕ್ಟರ್ ನೀವು.
ನನಗೆ ಯಾವಾಗ ಫೋನ್ ಬಂದ ಅವಾಗ ನಾನು ಬಂದೆ ಇಲ್ಲಿ.
ಯಾಕಂದ್ರೆ ಇವ್ರದ್ದು ಅದಲ್ಲ ಮೇಡಮ್, ಅದಲ್ಲ.
ಸಿ ಟಿ ಸ್ಕ್ಯಾನ್ ತೋ
ಇಲ್ಲಿ ಏನ್ ಹೇಳ್ತಾರೆ ಗೊತ್ತಾ ಸರ್? ಇಲ್ಲಿ ಬರ್ತಕ್ಕಂಥ ಪೇಷಂಟ್ ಯಾರು ನೋಡಿರ್ತಾರೋ ಅದೇ ಡಾಕ್ಟರ್ ಅಟೆಂಡ್ ಮಾಡ್ಬೇಕಲ್ಲ ಹೇಳ್ತಾರೆ. ಇಲ್ಲಿ ಇರ್ತಕ್ಕಂಥ ಸಿಸ್ಟರ್ಸ್ ಅಟ್ಲೀಸ್ಟ್ ಬಂದಾಗ ರೆಸ್ಪಾನ್ಸ್ ತಗೊಂಡು ಕರ್ಕೊಂಡು ಇಲ್ಲಿ ಕರ್ಕೊಂಡು ರಿಸೀವ್ ಮಾಡ್ಕೊಂಡು
ಅಲ್ಲ ಮೇಡಮ್, ಅದೇ ಹೇಳ್ತಾ ಇರೋದು ಮೇಡಮ್. ಮೇಡಮ್ ರಿಸೀವ್ಡ್ ಮಾಡಿ.
ಅಂದರೆ ಅವ್ರು ತೋರಿಸ್ತೀವಿ ತೋರಿಸ್ತಾ ಇದ್ರು.
ಮೇಡಮ್, ಸ್ಕ್ಯಾನ್ ರಿಪೋರ್ಟ್ ನನ್ನ ಹತ್ರ ಇದೆ. ಫಸ್ಟ್ ಅವ್ರು ಹೋಗಿ ಎಲ್ಲಾ ರೂಮ್ಗಳಲ್ಲಿ ವೆರಿಫೈ ಕೈಲಿ ಕೊಟ್ರು. ನಾನು ಬಂದ ಮೇಲೆ ನಾನು ಎಲ್ಲಾ ಕಡೆ
ಭಯ ಇಲ್ಲ
ಸರ್, ನೀವು ಎಲ್ಲರ ಹತ್ರ ಹೋಗೋಕ್ಕಾಗಲ್ಲ.
ನೋಡ್ತಿದ್ದೀನಿ. ಹಾ, ಓಕೆ,
ನಾನೇ ನೋಡಿದೆ ಬೆಳಗ್ಗೆ, ನಾನೇ ನೋಡಬೇಕು, ನಾನೇ ಅಡ್ಮಿಟ್ ಮಾಡಬೇಕು.
ಹ್ಮ್
ಅದಕ್ಕೆ ನಾನು ಶಿಫ್ಟ್ ಮಾಡಿ ನನ್ನ ತೋರಿಸಿ ತೋರಿಸಿ ಅಂತ ಟೆನ್ ಮಿನಿಟ್ಸ್ I have asked.
ಹೌದು ಹೌದು. ಮಾ ನಾನು ಹೇಳೋದೊಂದು ರಿಕ್ವೆಸ್ಟ್ ಅಂದ್ರೆ, ನೀವೇ ಇದು ಮಾಡಬೇಕು, ನೀವೇ ಮಾಡಬೇಕು.
ಸರಿ,
ಆ ಸ್ಟ್ರೆಚರ್ ಒಳಗಡೆ ಬಂದು ಅವ್ರು ಒದ್ದಾಡ್ತಾರಾಗ ಆ ಪೊಸಿಷನ್ ಇರುವಾಗ ಅಟ್ಲೀಸ್ಟ್ ಒಳಗಡೆ ತಗೊಂಡು ರಿಸೀವ್ ಮಾಡಿ ಹಾಕೊಂಡು ಅವ್ರಿಗೆ ಮಾಡ್ತಕ್ಕಂಥ ಕೆಲಸ ಏನು?
ಮಾನವೀಯತೆ ದೃಷ್ಟಿಯಿಂದ ಒಳಗಡೆ ಇಲ್ಲಿ ಮಲ್ಸಕ್ ಆಗಲ್ವಾ ಅನ್ನೋದು ಮೇಡಮ್ ನಮ್ಮ ಪ್ರಶ್ನೆ.
ಯಾರು ಮಾಡಬೇಕು? ನಿಮ್ಮ staff ಮಾಡ್ಬೇಕಾ, ನಾವು ಮಾಡ್ಬೇಕಾ?
okay sir, from from beside of my staff, sorry for that, okay.
ನೀವು ಸಾರಿ ಕೇಳಂಗಿಲ್ಲ. ನೀವು ಹಂಗಾದ್ರೆ ನೀವು ಕಾನೂನು ನಿಮ್ಮ ಸ್ಟಾಫ್ ಯಾರಿದ್ದಾರೆ ಅವಾಗ ಏನು ನೋಟಿಸ್ ಮಾಡ್ತೀರಿ ಮಾಡ್ರಿ.
At least at least ನಾವು sure
ನೀವು ಏನು notice, ನಾನು ಹೇಳೋದಂದ್ರೆ ನೀವು ಸಾರಿ ಕೇಳಂತ ನೀವು ಡಾಕ್ಟರ್ ಊಟಕ್ಕೆ ಹೋಗಿರ್ತೀರಾ, ಇಲ್ಲಿ ಇರ್ತಕ್ಕಂಥ ರೆಸ್ಪಾನ್ಸ್ ಇರ್ತಕ್ಕಂಥವ್ರು ಯಾರು?
ಇಲ್ಲಿ ಸರ್. ಓಕೆ, ಅಟ್ಲೀಸ್ಟ್ ಇವಾಗ ಸಿ ಟಿ ಸ್ಕ್ಯಾನ್ ತೋರಿಸಿ
ಹಂಗಾದ್ರೆ ಎಮರ್ಜೆನ್ಸಿ ಏನಕ್ಕೆ ಮೇಡಮ್ ಇದು ಬೇಕು ನಮಗೆ?
ನಾವು ಅದು ಕೇಳೋದೇ ಇಲ್ಲ. ನಮಗೇನಂದ್ರೆ ಬಂದ ತಕ್ಷಣ ರೆಸ್ಪಾನ್ಸ್ ಮಾಡಕ್ಕೆ ಹಳ್ಳಿಗಾಡಿಂದ ಬರ್ತಕ್ಕಂಥ ಜನ ಇಲ್ಲಿ ಇಲ್ಲಿ ಯಾರು ಕೂಡ ಶ್ರೀಮಂತರು ಬರೋದಿಲ್ಲ. ಅರ್ಥ ಆಯ್ತಾ? ಇಷ್ಟು ದೊಡ್ಡ ಹಾಸ್ಪಿಟಲ್ ಕಟ್ಟಿರ್ತಕ್ಕಂಥ ನಮ್ಮ ಶಾಸಕರಿಗೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಗೌರವ ಬೇಡವಾ? ಏನಕ್ಕೆ ಇಷ್ಟೆಲ್ಲ ಮಾಡ್ಕೊಂಡಿದ್ದವರು? ನಿಮ್ಗೆ ಏನು ಕೊರತೆ ಮಾಡಿದ್ದಾರೆ ಇಲ್ಲಿ? ನಿಮ್ಮ ಇಲ್ಲಿರ್ತಕ್ಕಂಥ ಸ್ಟಾಫಲ್ಲಿ ನಿಮ್ಮ ಹಾಸ್ಪಿಟಲ್ ಏನಾದ್ರು ಒಂದು ಚೂರು ಕೊರತೆ ಇದೆಯಾ?
ಏನು ನೋಡಿ ನೆಕ್ಸ್ಟ್
ಏನಾದ್ರು ಕೊರತೆ ಇದೆಯಾ ಹೇಳಿ.
ನೆಕ್ಸ್ಟ್ ನೋಡಿ ಮೇಡಮ್, ಏನಂತ ಯಾರ್ದು ಇವ್ರದಾ?
ಏನಾದ್ರು ಕೊರತೆ ಇದೆ ಹೇಳಿ, ಮಾತಾಡೋಣ. ಯಾರು ಸಿಟಿಯಲ್ಲಿ ಇರ್ತಕ್ಕಂಥವ್ರು ನಿಮ್ಮ ಹತ್ರ ಬಂದಾಗ ಯಾರು ತೋರಿಸ್ಕೊಳ್ಳೋದಿಲ್ಲ. ನಿಮಗೆ ಸರ್ಕಾರ ಸಂಬಳ ಕೊಡ್ತಕ್ಕಂಥದ್ದು, ನೀವು ಆ ಋಣ ತೀರಿಸ್ಬೇಕು. ನೀವು ಯಾರು ಕೂಡ ಋಣ ತೀರಿಸ್ತಾ ಇಲ್ಲ. ನೀವೆಲ್ಲರೂ ಕೊಡ್ತಾರೆ ಮಾನವೀಯತೆ ಇಲ್ದಿರ್ತಕ್ಕಂಥ ಡಾಕ್ಟರ್ಸ್ ನೀವೆಲ್ಲ. ನಿಮ್ಗೆ ಸ್ವಲ್ಪ ಕೂಡ ಮಾನವೀಯತೆ ಇಲ್ಲ ಇಲ್ಲಿ.
ಹೇಳಿ, ನಾನೇ ಬಂದಿದ್ದೀನಿ. ನಾನು ಬಂದು ಹೇಳ್ದೆ, ನೀವು ರೆಸ್ಪಾನ್ಸ್ ಹಂಗಿತ್ತು ಹೇಳಿ, ನೀವು ರೆಸ್ಪಾನ್ಸ್ ಹಂಗಿತ್ತು ಹೇಳಿ.
ಅಲ್ಲ ಸರ್,
ಹೌದು, ಎಮರ್ಜೆನ್ಸಿ ಹೇಳ್ತಾ ಇದ್ದೀನಿ.
ಇರೋಣ ಒಂದ್ ನಿಮಿಷ. ಅವ್ರು ಹೇಳ್ತಿರೋದು ಕೇಸ್ ಬಗ್ಗೆ ನಿಮ್ಗೆ ಗೊತ್ತಿಲ್ಲ. ಅಟ್ಲೀಸ್ಟ್ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿಸ್ಬೋದಲ್ಲ
ಎದ್ದು ಬಂದು ಅಲ್ಲ, ಫೋನ್ ಮಾಡಿ ಹೇಳಂತಕ್ಕಂತಲ್ಲ ಸರ್, ನೋ ಪ್ರಾಬ್ಲಮ್. ಎಲ್ಲ ಹೊರ ಹೊರಗಡೆ ಎಲ್ಲ ಊಟಕ್ಕೆ ಹೋಗಿ ಎಲ್ಲ ಹೋಗಿರ್ತಾರೆ.
ಸರ್. ಇಲ್ಲಿ ಡಾಕ್ಟರ್ಸ್, ಕಾಂಪೌಂಡರ್ಸ್, ಕಾಂಪೌಂಡರ್ಸ್, ಡಾಕ್ಟರ್ಸ್
ಇಲ್ಲಿ ಮಾಡ್ತಾರೆ ಹಂಗೆ. ಇವ್ರು ನೋಡ್ತಾ ಇದ್ರಲ್ಲ, ಎಲ್ಲ ಡ್ರಿಪ್ ಹಾಕೋ ಕೂಡ ಇಲ್ಲ, ಅಟೆಂಡರ್ಸ್ ಹಾಕೋದು, ಸಿಸ್ಟರ್ಸ್ ಕರೆಕ್ಟಾಗಿ ಕೆಲಸ ಮಾಡ್ತಾ ಇಲ್ಲ.
ಅಷ್ಟೇ ಆಗಿರೋದು. ನಿಮ್ಮ ಕಂಟ್ರೋಲಲ್ಲಿ ಇವ್ರು ಯಾರು ಇಲ್ಲ, ನೀವು ಅವ್ರ ಕಂಟ್ರೋಲಲ್ಲಿ ಇದ್ದೀರಿ. ತೋರ್ಸಲ್ಲಿ.
ತೋರ್ಸು, ಕೈ ತೋರ್ಸು, ಕೈ ತೋರ್ಸು. ಬಾಯ್ಗಡ ಇಲ್ಲಿ ಬಾ.
ಇಲ್ಲ ಬಿಡಿ, ಎರಡೂವರೆ ಮೂರು ಗಂಟೆಗೆ ಬಾ ಅಂತ ಹೇಳಿದ್ದಾರೆ. ಟ್ಯಾಬ್ಲೆಟ್ಸ್ ಇಲ್ಲ.
ಏನಾಗಿತ್ತು ಪ್ರಾಬ್ಲಮ್ ಹೇಳಲ್ಲ.
ನಮಗೆ ಏಟ್ ಬಿದ್ದೋಯ್ತು ಕೆಲಸ ಮಾಡೋ ಕಡೆ. ಇವಾಗ ಮೂರು ಗಂಟೆಗೆ ಬಾ, ಟ್ಯಾಬ್ಲೆಟ್ಸ್ ತಗೊಂಡು ಹೋಗು ಅಂತ. ಟ್ಯಾಬ್ಲೆಟ್ಸ್ ಕೊಡೋರು ಯಾರು ಇಲ್ಲ. ಇಂಜೆಕ್ಷನ್ ಅಂದ್ರೆ ನಮಗೆ ಫ್ರೀ ಬ್ರೇಕ್ ಬೇಕು ಅಂತಾರೆ.
ಹನ್ನೆರಡು ಗಂಟೆಗೆ ಬಂದಿದ್ದವರು ಇಲ್ಲಿ.
ಹ್ಮ್
ನಾನು ಚೀಟಿ ತಗೊತಾ ಇದ್ನಿ, ಅವಾಗ ಆಂಬುಲೆನ್ಸ್ ಬಂದಿರೋದು. ನಾನು ಅವರು ಎಲ್ಲೋ ಕೆಲಸ ಮಾಡ್ತಾಯಿದ್ರು, ಮೇಲೆ ಏನೋ ಬಿದ್ದೋಗ್ಬಿತ್ತು ಅಂತ ಬಂದು ನಾನು ಸೈಡಲ್ಲಿ ಹೋಗಿ ಚೀಟಿ ಅವ್ರಿಗೆ ಕೊಡ್ಸಿದ್ದು. ನಾನು ಯಾರೋ ಲೇಡೀಸ್ ಬಂದು ಚೀಟಿ ಬೇಕು ಅಂತ ಅವ್ರಿಗೆ ನಾನು ಕಳ್ಸಿದ್ನಿ, ಚೀಟಿ ತಗೊಳಮ್ಮ ಫಸ್ಟು, ಅರ್ಜೆಂಟ್ ಹೇಳ್ತಾ ಇದ್ದಾರಲ್ಲ ಅಂತ. ಸಲೀಮು ಏನೋ ಹೆಸರು ಹೇಳಿದ್ರು ಅವ್ರದ್ದು.
ಏಯ್, ಮಾತಾಡೋ ಚೆನ್ನಾಗಿರಲ್ಲ, ಮಾತಾಡೋ ಚೆನ್ನಾಗಿರಲ್ಲ, ಎಲ್ಲರೂ ಆಚೆ ಕಳ್ಸ್ಬಿಡ್ತೀನಿ.
ಹಾಂ, ಸಲೀ
ಸರ್, ಹನ್ನೆರಡು ಗಂಟೆಗೆ ಬಂದು
ಸಲೀಮು ಏನೋ ಹೆಸರು ಹೇಳಿದ್ರು.
ಮಾತಾಡ್ಕೊಡ್ದು ಯಾರನ್ನು.
ಹೆಸರು ಹೇಳಿ
ಇದೆಲ್ಲ ಫಸ್ಟ್ ಏಡ್ ಎಲ್ಲ ಮಾಡಿಸ್ಕೊಂಡು
ನಿಮ್ಗೆ ಯಾರೋ ನೈತಿಕತೆ
ಅವರು ಇದು
ಹೋಗಿ ಬಂದಿದ್ದು.
ಇಲ್ಲ ಮಾತಾಡಕ್ಕೆ.
ಮಾಡಿದ್ರು.
ಮತ್ತೆ ಎರಡುವರೆಗೆ ಬಂದಿದ್ದು ಇಲ್ಲಿಗೆ ನಾವು.
ಅವ್ರು ತಗೋ ಹೋಗಮ್ಮ, ಅರ್ಜೆಂಟ್ ಇದೆ ಚೀಟಿ, ಎಮರ್ಜೆನ್ಸಿ ಅಣ್ಣ ಅಂತ ಹೇಳಿದ್ರು.
ನಮ್ಗೆ ಕೆಲಸ ಮಾಡಲ್ಲ ಇಲ್ಲಿ ನೀವು.
ತಗೊಮ್ಮ ಅಂತ ಹೇಳಿದ್ರು. ತಗೊಂಡು ಚೀಟಿ ತಗೊಂಡು ಬಂದು ನಾವು ನಮ್ಮ ಕೆಲಸ ನೋಡ್ಕೊಂಡು ನಾವು ಹೋದ್ವಿ.
ಪೇಷಂಟ್ ಗಾರ್ಮೆಂಟ್ಸಲ್ಲಿ ಇನ್ಸಿಡೆಂಟ್ ಆಗುತ್ತೆ. ಒಬ್ಬ ಕಾರ್ಮಿಕ ಬಂದು ಅಲ್ಲಿ ಲೇಬರ್ ಕೆಲಸ ಮಾಡ್ತಾರೆ, ರೋಲಿಂಗ್ ಶೆಟರ್ ಅಂತ ಕೆಲಸ ಮಾಡ್ತಾರೆ. ಕೆಲಸ ಮಾಡುವಾಗ ಅನಾಚಾರವಾಗಿ ಆ ರೋಲಿಂಗ್ ಶೆಟರ್ ಮೇಲೆ ಬೀಳ್ತದೆ. ಆ ರೋಲಿಂಗ್ ಶೆಟರ್ ಮೇಲೆ ಬಿದ್ದಾಗ ತಲೆಗೆ ತುಂಬ ಅದು ಪೆಟ್ಟಾಗ್ತದೆ. ಇಲ್ಲಿ ಡೈರೆಕ್ಟ್ ತಗೊಂಡು ಎಮ್ ಎಲ್ ಸಿ ಮಾಡ್ತಾರೆ. ಎಮ್ ಎಲ್ ಸಿ ಮಾಡಿದ ತಕ್ಷಣ ಎಲ್ಲ ಥರ ರೆಫರ್ ಮಾಡಿ ಸ್ಟಿಚಸ್ ಹಾಕಿದ್ ಮಾಡಿ ನಮ್ಮ ಕೈಲಿ ಆಗೋದಿಲ್ಲ, ಎಸ್ ಎನ್ ಆರ್ಗೆ ಹೋಗ್ಬೇಕಂತ ಡಾಕ್ಟರ್ ರೆಫರ್ ಮಾಡ್ತಾರೆ. ರೆಫರ್ ಮಾಡಿದ ತಕ್ಷಣ ಆಂಬುಲೆನ್ಸಲ್ಲೇ ಎಸ್ ಎನ್ ಆರ್ ಕರ್ಕೊಂಡು ಹೋಗ್ತಾರೆ. ಅಲ್ಲೋಗಿ ಸಿ ಟಿ ಸ್ಕ್ಯಾನ್ ಎಲ್ಲ ಮಾಡಿ ಎಲ್ಲ ಥರ ನಾವು ಕ್ಲಿಯರ್ ಆಗಿ ನೋಡಿ ಎಲ್ಲ ಮಾಡಿ ಏನು ಪ್ರಾಬ್ಲಮ್ ಅಪ್ಪ, ನೀವು ಇಲ್ಲಿಗೆ ಹೋಗ್ಬೋದು, ಇಲ್ಲೇ ಮಾಡಿ ಟ್ರೀಟ್ಮೆಂಟ್ ತಗೊಬೋದು ಹೇಳ್ತಾರೆ. ಇವ್ರು ಬಂದು ಒಂದೂವರೆ ಅವರಿಂದ ಇರ್ತಕ್ಕಂಥ ಎಲ್ಲ ಸ್ಟಾಫನ್ನ ಬೇಡ್ಕೊಂಡಿದ್ದಾರೆ. ಬೇಡ್ಕೊಂಡ್ರು ಸಹ ಯಾರು ಕೂಡ ಡಾಕ್ಟರ್ ಇಲ್ಲ, ನಾವು ಮಾಡೋಕ್ಕಾಗೋದಿಲ್ಲ, ಮೊದಲು ಯಾರು ಡಾಕ್ಟರ್ ನೋಡ್ತಾರೋ ಅದೇ ಡಾಕ್ಟರ್ ನೋಡಬೇಕು, ನಾವು ಯಾರು ಕೂಡ ನೋಡೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ.
ಯಾರಾದ್ರೂ ಒಬ್ರು ಪ್ರತ್ಯೇಕ ದರ್ಶಿ ಒಬ್ರು ಹೇಳ್ರಿ. ಯಾರು ಕರ್ಕೊಂಬಂದಿದ್ದು?
ಸಿಸ್ಟರ್ ಹತ್ರ ನನಗೆ ಗೊತ್ತಿಲ್ಲ, ಡಾಕ್ಟರ್ ಫೋನ್ ಮಾಡಿ ಅಂತ ಹೇಳ್ತಾರೆ.
ನೀವು ಕರ್ಕೊಂಬಂದ್ರ?
ಡಾಕ್ಟರ್ ಹತ್ರ ಹೋದಾಗ ನಾವು ಒಬ್ಬ ಮಕ್ಕಳ ಡಾಕ್ಟರ್ ಇದ್ದಾರೆ, ಅವ್ರ ಹತ್ರ ನನಗೆ ಗೊತ್ತಿಲ್ಲ, ನಾನು ಮಾಡೋದಿಲ್ಲ, ನನ್ನ ಮಕ್ಕಳ ಡಾಕ್ಟರ್ ಅಂತ ಹೇಳ್ತಾರೆ. ಇಲ್ಲಿರ್ತಕ್ಕಂಥ ಯಾವುದೇ ಸ್ಟಾಫ್ ಕೂಡ ಯಾರು ಕೂಡ ಒಂದು ಚೂರು ಕೂಡ ಕಾಳಜಿ ವಹಿಸೋದಿಲ್ಲ. ಇವ್ರು ನೋಡಿ ಅನಾಥವಾಗಿ ಬಿದ್ದಿದ್ದಾರೆ. ಇಲ್ಲಿರ್ತಕ್ಕಂಥ ಪಬ್ಲಿಕ್ ಎಲ್ಲ ನೋಡ್ತಾನೆ ಇರ್ತಾರೆ. ಒಂದೂವರೆ ಅವರು ನಾನು ಬಂದು ಹಾಫ್ ಅನ್ ಅವರ್ ಎಲ್ಲ ಇದ್ರಲ್ಲಿ ನೋಡಿದ್ದೀನಿ, ಯಾರು ಕೂಡ ಇರೋದಿಲ್ಲ. ಇಲ್ಲಿ ಯಾರನ್ನ ಕೇಳಬೇಕು ಯಾರನ್ನ ಬಿಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಇವತ್ತು ಪರಿಸ್ಥಿತಿ ತಾವೇ ನೋಡ್ತಾ ಇದ್ವಿ, ನೀವು ಕೂಡ ಒಂದು ವಿಡಿಯೋ ಮಾಡ್ಕೊಂಡಿದ್ವಿ. ಮಾಧ್ಯಮ ಮಿತ್ರರು ತಮ್ಮಲ್ಲಿ ಗಮನಕ್ಕೆ ಬರೋದೇನಂದ್ರೆ, ಇಲ್ಲಿರ್ತಕ್ಕಂಥ ಕೆಲವೊಂದೆಲ್ಲ ನೋಡ್ತಾನೆ ತಾವು ನೋಡ್ತಾನೆ ಇರ್ತೀರಿ. ಪ್ರತಿ ದಿವಸ ಕೂಡ ನೀವು ಯಾರೇ ಬರಲಿ ಯಾರೇ ಇದು ಮಾಡಿದ್ರು ಕೂಡ ಯಾರಾದ್ರೂ ಉನ್ನತ ಮಟ್ಟದಲ್ಲಿ ಇರ್ತಕ್ಕಂಥವ್ರು ಬೇರೆಯವ್ರ ಚೆನ್ನಾಗಿರ್ತಕ್ಕಂಥ ಬಂದ್ರೆ ನೋಡ್ತಕ್ಕಂಥ ಟ್ರೀಟ್ಮೆಂಟೇ ಬೇರೆ, ಯಾರು ಇಲ್ದ್ರೆ ಬರ್ತಕ್ಕಂಥ ನೋಡೋದಂಥ ಟ್ರೀಟ್ಮೆಂಟೇ ಬೇರೆ. ಹಾಗಾಗಿ ದಯವಿಟ್ಟು ನೋಡಿ, ಇವತ್ತು ಇವ್ರ ಪರಿಸ್ಥಿತಿ ನೋಡಿದ್ರು ಕೂಡ ಇವ್ರಿಗೆ ಎಚ್ಚರಿಕೆನೇ ಇಲ್ಲ.
ಇವ್ರು ಏನೋ ಕೋಮಾ ಸ್ಟೇಜಲ್ಲಿ ಇದ್ದಂಗೆ ಇದ್ದಾರೆ ಇವರು. ಇವ್ರನ್ನ ಬಂದು ಅಟ್ಲೀಸ್ಟ್ ನೋಡಿ ಇದೇನಾಗಿದೆ ಅರ್ಜೆಂಟಾಗಿ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಮಾಡ್ತಕ್ಕಂಥ ಯಾರು ಕೂಡ ಇಲ್ಲಿ ಯಾರು ಕೂಡ ಇಲ್ಲೇ ಇಲ್ಲ. ಈ ಹಾಸ್ಪಿಟಲ್ ನೋಡಿ ಇಷ್ಟು ದೊಡ್ಡದಾಗಿ ನಮ್ಮ ಶಾಸಕರು ಬಂದು ಒಳ್ಳೆ ನೋಡೋಕೆ ಒಳ್ಳೆ ಸುಸ್ಥಿತವಾಗಿ ಒಳ್ಳೆ ಇದ್ರಾಗಿ ಚೆನ್ನಾಗಿ ಕಟ್ಟಿದ್ದಾರೆ, ಎಲ್ಲ ಥರ ಡಾಕ್ಟರ್ಸ್ ಇದ್ದಾರೆ. ಆದರೆ ನಮ್ಮ ಶಾಸಕರ ಗಮನಕ್ಕೂ ಹೋಗಬೇಕು. ಇಲ್ಲಿರ್ತಕ್ಕಂಥ ಅವ್ರು ಮಾಡಿರ್ತಕ್ಕಂಥ ಇದನ್ನ ಯಾರು ಕೂಡ ಬಳಸ್ಕೊಳ್ಳೋಕೆ ಇಲ್ಲಿರ್ತಕ್ಕಂಥ ರೆಡಿ ಇಲ್ಲ. ಇರ್ತಕ್ಕಂಥ ಡಾಕ್ಟರ್ ಕೂಡ ನಿರ್ಲಕ್ಷ್ಯ ವಹಿಸ್ತಾರೆ. ದಯವಿಟ್ಟು ಶಾಸಕರ ಗಮನಕ್ಕೆ ಹೋಗ್ಬೇಕು. ಇಲ್ಲಿರ್ತಕ್ಕಂಥವ್ರು ಕೂಡ ಎಲ್ಲರೂ ಕೂಡ ನಾವು ಕ್ರಮ ತಗೋಬೇಕು. ಇಮಿಡಿಯೇಟ್ಲಿ ಯಾರೇ ಬಂದರೂ ಕೂಡ ಇಲ್ಲಿ ಬರ್ತಕ್ಕಂಥವ್ರು ಬಡವರೇ, ಯಾರು ಬಂದು ಶ್ರೀಮಂತರು ಬರೋದಿಲ್ಲ. ಹಾಗಾಗಿ ದಯವಿಟ್ಟು ಇವ್ರು ಕಾನೂನು ಕ್ರಮ ತಗೋಬೇಕು. ಈಗ ಯಾರು ಪ್ರೆಸೆಂಟ್ ಡಾಕ್ಟರ್ ಇದ್ದಾರೋ, ಬೆಳಗ್ಗೆ ಯಾರು ನೋಡಿದಾರೋ ಅವ್ರು ಬಂದು ನೋಡ್ಲೇಬೇಕಂತ ಹೇಳ್ತಾರೆ. ಅವ್ರು ನೋಡಿದ್ರೆ ನಾವ್ಯಾರು ಅಡ್ಮಿಷನ್ ಮಾಡ್ಕೊಳ್ಳೋದ್ರೆ ಹೇಳ್ತಾರೆ. ದಯವಿಟ್ಟು ಅವ್ರಿಗೆ ಒಂದು ನೋಟಿಸ್ ಇದು ಮಾಡಬೇಕು, ಅವ್ನ ಇಲ್ಲಿಂದ ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಯಾವುದೇ ರೀತಿ ಇನ್ನು ಮುಂದೆ ಈ ಥರ ಆಗದಂಗೆ ದಯವಿಟ್ಟು ಪತ್ರಿಕಾ ಮಾಧ್ಯಮದಲ್ಲಿ ನಾವು ಕೇಳ್ಕೊಳ್ಳೋದಿಷ್ಟೇ. ಸುಮಾರು ಸಲ ಒಂದು ಸಾರಿ ಒಂದು ಒಂದು ಗಂಟೆ ರಾತ್ರಿ ಬಂದಿದ್ದೆ, ಕೇಳಿದ್ರೆ ಅಲ್ಲೇ ಸ್ಟಿಚ್ ರಕ್ತ ಕಾ ಇದಾಗ್ತದೆ. ಒಬ್ಬ ಆರ್ಮಿ ಅವ್ರು ಟ್ರೀಟ್ಮೆಂಟ್ ಮಾಡೋಕ್ಕೆ ಈಗ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಆ ಒಂದು ಇದು ಇಲ್ಲಿ ಇದಾಗಿದೆ. ದಯವಿಟ್ಟು ತಾವೆಲ್ಲರೂ ಕೂಡ ಇಲ್ಲಿ ಗಮನಿಸಿ, ಇಲ್ಲಿರ್ತಕ್ಕಂಥ ಯಾರು ಇದ್ದಾರೆ ಡಾಕ್ಟರ್ ಈಗಲೇ ಬಂದು ಅಟೆಂಡ್ ಮಾಡಿ ಇವ್ರನ್ನೆಲ್ಲ ಟ್ರೀಟ್ಮೆಂಟ್ ಮಾಡ್ಬೇಕಂತ ನಾವೆಲ್ಲ ಒಂದು ಮನವಿ ಮಾಡ್ತಾ ಇದ್ದೀವಿ.
ಲಂಚ್ ಬ್ರೇಕ್ ಅವ್ರಿಗೆ ಎರಡು ಅವರ್ ಅಂತೆ ಅವ್ರಿಗೆ ಲಂಚ್ ಬ್ರೇಕ್.
ಏನಿವತ್ತು ಬಂಗಾರಪೇಟೆ ಆಸ್ಪತ್ರೆ ಇಡೀ ಜಿಲ್ಲೆಗೆ ಮಾದರಿಯಾಗಿದೆ. ಬರೀ ಆಸ್ಪತ್ರೆ ಮಾತ್ರ ಮಾದರಿ ಆಗಿದೆ ವಿನಃ ಇಲ್ಲಿ ಚಿಕಿತ್ಸೆ ಸರಿಯಾದ ರೀತಿಯಲ್ಲಿ ಬಳಕೆ ಆಗ್ತಲ್ಲ. ಯಾಕಂತಂದರೆ ಒಬ್ಬ ಕಾರ್ಮಿಕ ಸಾವು ನೋವಿನ ಮಧ್ಯೆ ಹೋರಾಟ ನಡೆಸ್ತಾ ಇದ್ರು. ಇವತ್ತು ಏನು ಅಧಿಕಾರಿ ವರ್ಗ ಇದೆ, ಅವ್ರು ಕಣ್ಣು ಮುಚ್ಕೊಂಡು ಕುಳ್ತಿದ್ದಾರೆ, ಅವ್ರಿಗೆ ಊಟಕ್ಕೆ ಸಮಯ ಅಂತಾರೆ. ಹನ್ನೆರಡುವರೆಗೆ ಬಂದಂಥ ಒಬ್ಬ ಪೇಷಂಟನ್ನು ಎರಡೂವರೆಗೆ ಬಾ ಅಂತ ಹೇಳುವಂಥ ಮಟ್ಟಕ್ಕೆ ಇಲ್ಲಿ ಒಂದು ಸೃಷ್ಟಿಯಾಗಿದೆ ಅಂತಂದರೆ ಮಾನ್ಯ ಶಾಸಕರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಯಾಕಂದರೆ ನೂರಾರು ಕೋಟಿ ಅನುದಾನಗಳನ್ನು ತಂದು ಬೇರೆ ತಾಲೂಕಿಗೆ ಮಾದರಿಯಾಗುವಂತೆ ಒಂದು ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಇರ್ತಕ್ಕಂಥ ಕಾರ್ಯನಿರ್ವಹಿಸ್ತಕ್ಕಂಥ ಅಧಿಕಾರಿ ವರ್ಗ ಅವರ ಹೆಸರನ್ನು ಟೋಟಲ್ ಆಗಿ ಡ್ಯಾಮೇಜ್ ಮಾಡ್ತಾ ಇದ್ದಾರೆ. ಇದು ಅವ್ರ ಗಮನಕ್ಕೆ ಹೋಗ್ಬೇಕು. ಯಾಕಂದರೆ ಪಾಪ ಆ ವ್ಯಕ್ತಿ ಒಬ್ಬ ಕಾರ್ಮಿಕನಾಗಿರ್ತಾನೆ. ಆ ಕಾರ್ಮಿಕ ಏನೋ ಕೆಲಸ ಮಾಡಬೇಕಾದ್ರೆ ಅಚಾತುರ್ಯವಾಗಿ ಒಂದು ಘಟನೆ ನಡೆದಾಗ ಆ ಘಟನೆ ನಡೆದು ಇಲ್ಲಿ ಬಂದು ಟ್ರೀಟ್ಮೆಂಟ್ ತಗೊಂಡು ಇವರೇ ರೆಫರ್ ಮಾಡ್ತಾರೆ. ಎಸ್ ಎನ್ ಆರಿಂದ ಮತ್ತೆ ಬಂದಾಗ ಅವರನ್ನು ಹಾಸ್ಪಿಟ್ಲ್ ಒಳಗೆ ಬಿಟ್ಕೊತೀರ ಅನಾಥವಾಗಿ ಇಲ್ಲಿ ಬಿಟ್ಟಿದ್ದಾರೆ ಅಂತಂದರೆ ಇವರಿಗೆ ಯಾರು ಈ ಒಂದು ಆದೇಶಗಳನ್ನು ಕೊಡ್ತಾರಂತ ನನಗೆ ಅರ್ಥ ಆಗ್ತಿಲ್ಲ. ಯಾಕಂದರೆ ಇಲ್ಲಿ ಏನಾದರೂ ಬಂದು ಮಾತಾಡಿದಾಗ ಎಲ್ಲ ಒಂದು ಗುಂಪು ಕಟ್ಕೊಂಡು ಒಂದು ಷಡ್ಯಂತ್ರವಂತ ರೂಪ ರೂಪಿಸುವಂಥ ಕೆಲಸಗಳನ್ನು ಈ ಆಸ್ಪತ್ರೆಯಲ್ಲಿ ನಡೀತಾ ಇದೆ. ದಯವಿಟ್ಟು ಹೇಳ್ತೀನಿ ಕೇಳಿ, ಈ ಡಿ ಎಚ್ ಒ ಈ ಕೂಡಲೇ ಇಲ್ಲಿ ಬರ್ಬೇಕು ಇಲ್ಲಿಗೆ. ಯಾಕಂದ್ರೆ ಯಾಕೆ ಬರಬೇಕು ಅಂತಂದರೆ ಇಲ್ಲಿನ ವ್ಯವಸ್ಥೆಯನ್ನು ನೋಡಬೇಕು. ಬರೀ ಕ್ಲೀನಿಂಗ್ ಅಲ್ಲ, ಹಾಸ್ಪಿಟ್ಲ್ ಕ್ಲೀನಿಂಗ್ನೆಲ್ಲ ನೋಡೋದು, ಇಲ್ಲಿನ ವ್ಯವಸ್ಥೆಯನ್ನು ನೋಡಬೇಕು. ನ್ಯಾಯವಾದ ರೀತಿಯಲ್ಲಿ ಬಡವರಿಗೆ ಇಲ್ಲಿನ ಸೌಲಭ್ಯ ಸಿಗ್ತಾ ಇಲ್ಲ. ಹಂಗಾಗಿ ಈ ಕಾರ್ಮಿಕನಾಗ ಆದಂಗೆ ಮತ್ತೊಬ್ಬ ಕಾರ್ಮಿಕರಿಗೆ ಆಗಬಾರ್ದು. ಹಂಗಾಗಿ ದಯವಿಟ್ಟು ನಾವೆಲ್ಲ ಒಕ್ಕರ್ಲಿಂದ ನಾವು ಮನವಿ ಮಾಡ್ತಾ ಇದ್ವಿ. ಇವರು ಯಾರಂತಾನೆ ಗೊತ್ತಿಲ್ಲ, ಯಾಕಂದ್ರೆ ಇವರೊಬ್ಬ ಕಾರ್ಮಿಕ ಎಲ್ಲೋ ಒಂದು ಕಡೆ ಕೆಲಸ ಮಾಡ್ಬೇಕಾಗಿದ್ರೆ ಆಗಿದೆ ಅನಾಹುತ. ವೈದ್ಯ ನಾರಾಯಣ ಹರಿ ಅಂತ ನಿಮ್ಮನ್ನು ನಾವು ಕರಿತೀವಿ ಅಂತಂದ್ರೆ ಎರಡನೇ ದೇವರಾಗಿ ನೀವು ಕೆಲಸ ಮಾಡ್ಬೇಕಾಗಿರ್ತದೆ. ಆದರೆ ನೀವು ಮಾಡ್ತಾ ಇರೋದನ್ನ ನೋಡಿದ್ರೆ ಯಮಧರ್ಮರಾಜನ್ಗಿನ ಮೇಲೆ ನೀವು ನಿಂತ್ಕೊಂಡಿದ್ದೀರಿ. ದಯವಿಟ್ಟು ಇದನ್ನೆಲ್ಲ ಬಿಟ್ಬಿಡ್ಬೇಕು. ಸಂಘಟನೆಗಳು ಸುಮ್ಮನೆ ಇರಲ್ಲ, ಇದ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡೇ ಮಾಡ್ತೀವಿ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಇವತ್ತು ಯಾರು ಡ್ಯೂಟಿ ಡಾಕ್ಟರ್ ಇರ್ತಾರೆ, ಇಲ್ಲಿ ಯಾರು ಎಮರ್ಜೆನ್ಸಿಯಲ್ಲಿ ಯಾರು ಇವತ್ತು ನರ್ಸ್ಗಳು, ವಾರ್ಡ್ ಬಾಯ್ಸ್ ಯಾರಿದ್ದಾರೆ, ಇವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಸಿ ಸಿ ಕ್ಯಾಮ್ರಾ ಫುಟೇಜಸ್ ನೀವೇ ನೋಡಿ, ಅವ್ರು ಯಾವಾಗ ಬಂದರು, ಅವ್ರು ಬಂದಿದ್ದು ಬಂದಾಗಿಂದ ಯಾರು ಬಂದು ಇಲ್ಲಿ ನೋಡಿದ್ರು ಅಂತ. ಇವರೆಲ್ಲ ಬಂದು ನಮ್ಮ ಯಲ್ಲಪ್ಪನವರೆಲ್ಲ ಬಂದು ಇಲ್ಲಿ ನಿಂತ್ಕೊಂಡ್ಮೇಲೆ ನೋಡಿ ಈ ಸ್ಟ್ರೆಚರ್ ಬಂದಿದೆ. ಅದಕ್ಕೆ ಮುಂಚೆ ಬಂದಿಲ್ಲ. ಯಾಕಂದರೆ ಲೀಡರ್ಸ್ ಬಂದ್ಬಿಟ್ಟವ್ರೆ, ಲೀಡರ್ಸ್ ಬಂದು ದೊಡ್ಡ ಇಶ್ಯೂ ಮಾಡಿಬಿಡ್ತಾರೆ ಅಂತ ಹೇಳ್ಬಿಟ್ಟು ಟಚ್ ಈ ಸ್ಟ್ರೆಚರ್ ತಂದ್ಬಿಟ್ಟು ಇಲ್ಲಿ ನಿಲ್ಸ್ ನಿಲ್ಸಿದ್ದಾರೆ. ಯಾಕೆ ಅದನ್ನ ಮೊದಲೇ ಮಾಡ್ಬೋದಾಗಿತ್ತಲ್ಲ? ನಿಮ್ಗೆ ಸರ್ಕಾರ ಆದೇಶ ಮಾಡಿದೆಯಲ್ಲ, ನಿಮ್ಗೇನು ದುಡ್ಡು ಬೇಕಂದ್ರೆ ಕೇಳ್ರಿ, ದುಡ್ಡು ಕೊಡ್ತಾರೆ ಅವರು. ದುಡ್ಡು ಬೇಕಂದ್ರೆ ನಿಮ್ಗೆ ಹೂವದಲ್ಲಿ ಇಟ್ಟು ಕೊಡ್ತಾರೆ. ದಯವಿಟ್ಟು ಅಂತ ಏನು ಅನ್ಯಾಯಕ್ಕೊಳಗಾದವ್ನಿಗೆ ಒಂದು ಚಿಕಿತ್ಸೆ ಕೊಟ್ಟು ಅವರ ಪ್ರಾಣವನ್ನು ಕಾಪಾಡುವಂಥ ಡಾಕ್ಟ್ರುಗಳಾಗಬೇಕೇ ವಿನಃ ಈ ರೀತಿಯಾಗಿ ಟೈಮಿಂಗ್ಗಳು ಹಾಕ್ಕೊಂಬಿಡೋದು ಇವರು. ಎರಡೂವರೆಗೆ ಬನ್ನಿ, ಮೂರು ಗಂಟೆಗೆ ಬನ್ನಿ, ಏನಾದರೂ ಎಮರ್ಜೆನ್ಸಿ ಇದ್ದಾಗ ನೀವು ಅದನ್ನು ಅಟೆಂಡ್ ಮಾಡಬೇಕು.